ಎಲ್ರಿಗೂ ನಮಸ್ಕಾರ, Lavish kitchen ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಕೇಸರಿಬಾತು ಮತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಈಗ ಮೊದಲು ಕೇಸರಿಬಾತು ಮಾಡ್ತೀನಿ, ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸು ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟು ರವೆ. 3/4 ಗ್ಲಾಸ್ ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಪಚ್ಚಬಾಳೆಹಣ್ಣು, ಇವಾಗ ಕೇಸರಿ ಕಲರ್ ಹಾಕೋಂಗಿಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇದೆರಡು ಸ್ನ್ಯಾಕ್ಸ್ ಮಾಡಿ ಹಾಕ್ಬೇಕು, ಆಮೇಲೆ ನಾನು ಹೇಳ್ತೀನಿ. ಒಂದು 4 ಸ್ಪೂನ್ ತುಪ್ಪ, ಒಂದು 6 ಗೋಡಂಬಿ, ಒಂದು 15 ದ್ರಾಕ್ಷಿ, ಒಂದು 4 ಏಲಕ್ಕಿ. ಈಗ ಕೇಸರಿಬಾತ್ ಮಾಡೋಕ್ಕೆ ಒಂದು ಗ್ಲಾಸ್ ರವೆಗೆ 3 ಗ್ಲಾಸ್ ನೀರು ತೊಗೋಬೇಕು. ಅದಕ್ಕೆ ನಾನು ಬಿಸಿನೀರು ಕಾಯಿಸ್ಕೊಳ್ಳೋಕ್ಕೆ 3 ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಈಗ ಪಾತ್ರೆ ಬಿಸಿಗಿಟ್ಟಿದ್ದೀನಿ ಕೇಸರಿಬಾತ್ ಮಾಡೋಕ್ಕೆ. ಈಗ 4 ಸ್ಪೂನ್ ತುಪ್ಪ ತೊಗೊಂಡಿದ್ದೆ, ಒಂದು 3 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅದೊಂಚೂರು ಕಾಯಿಲಿ. ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಒಂಚೂರು ಬ್ರೌನ್ ಆಗಬೇಕು. ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಇವಾಗ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿದಾಗಿದೆ ತುಪ್ಪದಲ್ಲಿ. ಇವಾಗ ರವೆ ಹಾಕೊಂಡು ಅದರಲ್ಲೇ ತುಪ್ಪದಲ್ಲಿ ದುಂಡು ಹುರ್ಕೊತೀನಿ. ಸಣ್ಣ ಉರಿಲಿ ಇಟ್ಕೊಂಡು ರವೆ ಒಂಚೂರು ಇದು ದುಂಡಾಗೋ ತನಕ ಹುರ್ಕೊಬೇಕು ಒಂದು 5 ನಿಮಿಷ. ಈಗ ರವೆ ದುಂಡು ಹುರ್ಕೊಂಡಿದ್ದೀನಿ ನೋಡಿರಿ, ಹುರಿದಾದ್ಮೇಲೆ ಈ ಥರ ಬರುತ್ತೆ ಹಿಂಗೆ. ಇವಾಗ ಬಿಸಿನೀರು ಹಾಕ್ತಾಯಿದ್ದೀನಿ, 3 ಗ್ಲಾಸ್ ಬಿಸಿನೀರು. ಬಿಸಿನೀರು ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆಲ್ಲ ತಿರುಗಿಸ್ತಾ ಇರಬೇಕು ರವೆನ. ರವೆನ ಒಂದು 5 ನಿಮಿಷ ಹಿಂಗೆ ತಿರುಗಿಸ್ಬೇಕು ಗಟ್ಟಿಯಾಗೋ ತನಕ. ಇವಾಗ ರವೆ ಎಲ್ಲ ಒಂದು 5 ನಿಮಿಷ ತಿರುಗಿಸಿದ್ದೀನಿ. ಇವಾಗ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಸ್ನ್ಯಾಕ್ಸ್ ಮಾಡಿರೋದು ಹಾಕ್ತಾಯಿದ್ದೀನಿ. ಬಾಳೆಹಣ್ಣು ಸ್ನ್ಯಾಕ್ಸ್ ಮಾಡಿ ಹಾಕೋದ್ರಿಂದ ಕೇಸರಿಬಾತು ತುಂಬ ಸ್ಮೂತಾಗಿ ಬರುತ್ತೆ. ಇದನ್ನು ಹಾಕಿ ತಿರುಗಿಸ್ತೀನಿ. ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಹಾಕ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಒಂಚೂರು ತಿರುಗಿಸ್ತೀನಿ ಎಲ್ಲ. ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತಿರುಗಿಸಿದ್ರೆ ಕೇಸರಿಬಾತ್ ರೆಡಿ ಆಯಿತು. ಈಗ ಇನ್ನೊಂದು ಸ್ಪೂನ್ ತುಪ್ಪ ಐತಲ್ಲ, ಅದು ಹಾಕ್ತಾಯಿದ್ದೀನಿ.
ತುಪ್ಪ ಹಾಕ್ಬಿಟ್ಟು ಚೆನ್ನಾಗೆಲ್ಲ ತಿರುಗಿಸಿ ಪ್ಲೇಟ್ ಮುಚ್ಚಿಕ್ಕಿದ್ರೆ ಬಿಸಿಗೆ ಚೆನ್ನಾಗಿ ಅದೇ ಅರಳ್ಕೊತೈತೆ. ಈ ಕೇಸರಿ ಬಾತ್ ರೆಡಿಯಾಗಿದೆ. ಈಗ ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು ಮಾಡೋಕ್ಕೆ ಈ ಗ್ಲಾಸಲ್ಲಿ 1.5 ಗ್ಲಾಸ್ ಮೀಡಿಯಮ್ ರವೆ ತೊಗೊಂಡಿದ್ದೀನಿ, ಉಪ್ಪಿಟ್ಟು ರವೆ. ಒಂದು ಮೀಡಿಯಮ್ ಸೈಜ್ 3 ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು 2 ಸ್ಪೂನ್ ಕಡಲೆ ಬೀಜ, 1 ಸ್ಪೂನ್ ಕಡಲೆಬೇಳೆ, ಒಂದು 2 ಒಣಮೆಣ್ಸಿನ್ಕಾಯಿ, ಒಂದು 3 ಹಸಿಮೆಣ್ಸಿನ್ಕಾಯಿ, 2 ದಪ್ಪು ಟೊಮೊಟೊ. ಈ ಗ್ಲಾಸಲ್ಲಿ 1.5 ಗ್ಲಾಸ್ ರವೆ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ಗೆ 3 ಗ್ಲಾಸ್ನಂತೆ. ಇವಾಗ 4.5 ಗ್ಲಾಸ್ ನೀರ ಬಿಸಿನೀರು ಕಾಯಕ್ಕೆ ಇಡ್ತೀನಿ, ಅಳತೆ ಮಾಡ್ಕೊಂಡು. 4.5 ಗ್ಲಾಸ್ ನೀರು ಬಿಸಿನೀರು ಕಾಯಿಸ್ಕೊಂತೀನಿ. ಈಗ ರವೆ ಹುರ್ಕೊಳಕ್ಕೆ ಬಾಣಲಿ ಇಟ್ಟಿದ್ದೀನಿ, ಒಂದು 2 ಸ್ಪೂನ್ ಎಣ್ಣೆ ಹಾಕ್ಕೊತ ಇದ್ದೀನಿ. ಈಗ ರವೆ ಹಾಕ್ತಾಯಿದ್ದೀನಿ. ರವೆ ದುಂಡಿಗೆ ಹುರ್ಕೊತೀನಿ. ಮೀಡಿಯಮ್ ಉರಿಲಿ ರವೆನ ಚೆನ್ನಾಗಿ ಹುರ್ಕೋಬೇಕು. ಈಗ ರವೆ ಹುರಿದಾಗಿದೆ. ಮೀಡಿಯಮ್ ಉರಿಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ ದುಂಡಗಾಗಂಗೆ. ಬಾಣಲಿ ಬಿಸಿಗಿಟ್ಟಿದ್ದೀನಿ ಒಗ್ಗರಣೆ ಹಾಕೋಕ್ಕೆ. ಎಣ್ಣೆ ಹಾಕ್ತಾಯಿದ್ದೀನಿ ಒಂದು 5 ಸ್ಪೂನ್ ಎಣ್ಣೆ. ಒಂದು 2 ನಿಮಿಷ ಕಾಯಲಿ. ಎಣ್ಣೆ ಕಾಯ್ದೈತೆ, ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಒಂಚೂರು ಬ್ರೌನ್ ಆಗೋ ತನಕ ಇದನ್ನು ಕಡಲೆ ಬೀಜ ಹುರ್ಕೊಂತೀನಿ. ಈಗ ಕಡಲೆಬೇಳೆ ಹಾಕ್ತಾಯಿದ್ದೀನಿ 1 ಸ್ಪೂನ್. ಇದೊಂಚೂರು ಬ್ರೌನ್ ಆಗಬೇಕು. ಕಡಲೆಬೇಳೆ ಬ್ರೌನ್ ಆಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. 3 ಹಸಿಮೆಣ್ಸಿಕಾಯಿ, 2 ಒಣಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಬ್ರೌನ್ ಆಗೋ ತನಕ 1 ನಿಮಿಷ ಚೆನ್ನಾಗೆಲ್ಲ ಬಾಡ್ಸ್ಕೊತೀನಿ. ಈರುಳ್ಳಿ ಬ್ರೌನ್ ಆಗಿದೆ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. 2 ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಟೊಮೊಟೊ ಒಂಚೂರು ಬೇಯೋ ತನಕ ಒಂಚೂರು ಫ್ರೈ ಮಾಡಬೇಕು. ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ಬಿಸಿನೀರು ಹಾಕ್ತಾಯಿದ್ದೀನಿ. 4.5 ಗ್ಲಾಸು ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಕುದಿ ಬರಬೇಕು. ಈಗ ಬಿಸಿನೀರು ಚೆನ್ನಾಗಿ ಮಳ್ಳೈತೆ. ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು, ಉಪ್ಪು ಹಾಕಿದ್ದೀನಿ. ನೀವು ಈ ಟೈಮಲ್ಲೇ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ, ಉಪ್ಪು ಬೇಕಾದಿದ್ರೆ. ಇವಾಗ ಇದೊಂದು 5 ನಿಮಿಷ ಮಳಸಿದ್ದೀನಿ ಚೆನ್ನಾಗೆಲ್ಲ ಬೇಯಲಿ ಅಂತ. ಇವಾಗ ರವೆ ಹಾಕ್ತಾಯಿದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹಿಂಗೆ ತಿರುಗಬೇಕು.
ಇದು ಗಟ್ಟಿ ಆಗೋ ತನಕ ಹಿಂಗೆ ತಿರುಗಬೇಕು. ತಿರುಗ್ತಾ ಇದ್ದರೆ ಅದೇ ಅಳ್ಕತೈತೆ. ಈಗೆಲ್ಲ ಚೆನ್ನಾಗಿ ತಿರುವಿದ್ದೀನಿ. ಒಂದು 5 ನಿಮಿಷ ಇವಾಗ ತಟ್ಟೆ ಮುಚ್ಚಿಟ್ಬಿಟ್ರೆ ಎಲ್ಲ ಚೆನ್ನಾಗಿ ಅಳ್ಕತೈತೆ. ಈಗ 5 ನಿಮಿಷ ಆಗಿದೆ, ಪ್ಲೇಟ್ ತೆಗಿತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಅಳ್ಕೊಂಡೈತೆ. ಈಗ ಉಪ್ಪಿಟ್ಟು ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿ ಜೊತೆ ಸಿಗ್ತೀನಿ.